ಎಂಟನೇ ವಾರದ, ಎಷ್ಟು? 100 ದಿನಗಳ ಓದುವ ಆಂದೋಲನ ಕಾರ್ಯಕ್ರಮದ ಅಂಗವಾಗಿ ಇವತ್ತಿನ ಚಟುವಟಿಕೆ ಬಂದ್ಬಿಟ್ಟು ಮಾತನಾಡು. ಏನೋ ಇಲ್ಲಿ ನಾವು ಯಾವುದಾದ್ರೂ ಒಂದು ವಿಷಯವನ್ನು ತಗೋಬೇಕು. ಇಲ್ಲಿ ನಾವು ಯಾವ ವಿಷಯ ತಗೊಂಡ್ರೆ, ಕನ್ನಡ ನಾಡಿನ ಜ್ಞಾನಪೀಠ ಪ್ರಶಸ್ತಿ ಪಡೆದಿರ್ತಕ್ಕಂಥ ಎಂಟು ಕವಿಗಳ ಬಗ್ಗೆ ನಾವು ಇವತ್ತು ಮಾತನಾಡ್ಬೇಕು, ಓಕೆನಾ? ಒಬ್ಬೊಬ್ಬ ಕವಿ ಬಗ್ಗೆ ಒಬ್ಬೊಬ್ಬರು ಬಂದು ಮಾತನಾಡ್ಬೇಕು ಇಲ್ಲಿ. ಆ ಕವಿ ಏನ್ ಏನ್ ಮಾಡ್ದ, ಯಾವ ಕೃತಿ ಪ್ರಶಸ್ತಿ ಸಿಕ್ತು ಅನ್ನೋದನ್ನ ಒಬ್ಬೊಬ್ರೆ. ಮೊದಲಿಗೆ ಯಾರು? ಕುವೆಂಪು. ಫಸ್ಟ್ ಯಾರು? ಕುವೆಂಪು, Da Ra Bendre, Masti Venkatesha Iyengar, Shivaram Karanth, V Kru Gokak, ಆಮೇಲೆ ಗಿರೀಶ್ ಕಾರ್ನಾಡ, ಗಿರೀಶ್ ಕಾರ್ನಾಡ್. ಆಮೇಲೆ ಯಾರು? ಮತ್ತೆ ಯಾರು ಆಮೇಲೆ? ಚಂದ್ರಶೇಖರ್ ಕಂಬಾರ. ಮತ್ತೆ ಇನ್ನೊಬ್ರು ಅದಾರ, you are Ananthamurthy. ಎಂಟು ಮಂದಿ ಕನ್ನಡ ಕವಿಗಳಿಗೆ ಜ್ಞಾನಪೀಠ ಪ್ರಶಸ್ತಿ ಸಿಕ್ಕೈತಿ. ಇಲ್ಲಿ ಒಬ್ಬೊಬ್ಬರಾಗಿ ಒಂದೊಂದು ಕವಿ ಬಗ್ಗೆ ಬಂದು ಮಾತನಾಡ್ಬೇಕು, ಗೊತ್ತಾಯ್ತಾ? ಫಸ್ಟ್ ಕುವೆಂಪುರವ್ರು ಯಾರು ಮಾತಾಡ್ತಾರೆ? ಕುವೆಂಪುರ ಬಗ್ಗೆ ಬಾರಮ್ಮ. ನನ್ನ ಹೆಸರು ಹೇಳು.
ನನ್ನ ಹೆಸರು ಶ್ರೀದೇವಿ. ನಾನು ಓದುತ್ತಿರುವುದು 4ನೇ ತರಗತಿ. ನಾನು ಕುವೆಂಪು ಅವರ ಬಗ್ಗೆ ಮಾತನಾಡಲು ಇಷ್ಟಪಡುತ್ತೇನೆ. ಕುವೆಂಪುರವರ ನಮ್ಮ ಕನ್ನಡ ನಾಡಿನ ರಾಷ್ಟ್ರಕವಿ. ಇವರು ಕುಪ್ಪಳ್ಳಿ ಎಂಬ ಗ್ರಾಮದಲ್ಲಿ ಜನಿಸಿದರು. ಇವರು ಅನೇಕ ಕೃತಿಗಳನ್ನು ಬರೆದಿದ್ದಾರೆ. ಇವರು ಬರೆದ ಶ್ರೀರಾಮಾಯಣಂ ದರ್ಶನಂ ಎಂಬ ಕೃತಿಗೆ ಕನ್ನಡ ಭಾಷೆಗೆ ಮೊದಲ ಜ್ಞಾನಪೀಠ ಪ್ರಶಸ್ತಿ ತಂದುಕೊಟ್ಟಿದ್ದಾರೆ. ಇಷ್ಟು ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ.
ಸ್ಟಾಪ್ ಮಾಡು. ನೆಕ್ಸ್ಟ್ ಅವರು ಯುವರಾಜ್ ಬರ್ತಾನೆ. Da Ra Bendre ಅವರ ಬಗ್ಗೆ ಮಾತನಾಡ್ತಾ ಇದ್ದಾನೆ ಯುವರಾಜ್, ಹೇಳು.
ನನ್ನ ಹೆಸರು ಯುವರಾಜ್. ನಾನು ಓದುತ್ತಿರುವ ಶಾಲೆ KPS ಬಾಲಕರ ಶಾಲೆ, ಹಿರೇಹಡಗಲಿ. ನಾನು ಇಷ್ಟಪಡುತ್ತೇನೆ. Da Ra Bendre ಅವರು, ಇವರು ನಮ್ಮ ಕನ್ನಡ ನಾಡಿನ ಕನ್ನಡ ಕವಿಗಳು. ಇವರು ಧಾರವಾಡದಲ್ಲಿ ಜನಿಸಿದರು. ಇವರು ಅನೇಕ ಕನ್ನಡ ಕೃತಿಗಳನ್ನು ಬರೆದಿದ್ದಾರೆ. ಇವರು ಬರೆದಿರುವ ನಾಕುತಂತೆ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿದೆ.
ಯುವರಾಜ್ ಅವರು Da Ra Bendre ಅವರ ಬಗ್ಗೆ ತಮ್ಮ ಮಾತುಗಳ ಮುಖಾಂತರ ಏನ್ ಮಾಡಿದ್ರು, ಅವರ ಪರಿಚಯವನ್ನ ಮಾಡಿಕೊಟ್ರು, ಓಕೆನಾ? ನಂತರದಲ್ಲಿ ಬರ್ತಕ್ಕಂಥವ್ರು ಡಾಕ್ಟರ್ ಶಿವರಾಮ್ ಕಾರಂತ್. ಇವ್ರ ಬಗ್ಗೆ ಯಾರು ಮಾತಾಡ್ತೀರಿ? ಬಾರಮ್ಮ.
ನನ್ನ ಹೆಸರು ಯಶೋಧ. ನಾನು ಓದುತ್ತಿರುವುದು 4ನೇ ತರಗತಿ. ನನ್ನ ಶಾಲೆಯ ಹೆಸರು KPS ಬಾಲಕರ ಶಾಲೆ, ಹಿರೇಹಡಗಲಿ. ನಾನು ಇಲ್ಲಿ ಶಿವರಾಮ್ ಕಾರಂತ್ ಅವರ ಬಗ್ಗೆ ಮಾತನಾಡಲು ಇಷ್ಟಪಡ್ತೀನಿ. ಶಿವರಾಮ್ ನಮ್ಮ ಕನ್ನಡದ ಶ್ರೇಷ್ಠ ಕವಿಗಳು. ಇವರು ಬರೆದಿರುವ ಕೃತಿಗಳಲ್ಲಿ 1977ರಲ್ಲಿ ಮೂಕಜ್ಜಿಯ ಕನಸುಗಳನ್ನು ಎಂಬ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ.
ಓಕೆ, ಡಾಕ್ಟರ್ ಮಾಸ್ತಿ ಚಲೋಣಪ್ಪ. ನಂತರದಲ್ಲಿ ಡಾಕ್ಟರ್ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರ ಬಗ್ಗೆ ಮಾತನಾಡಲಿದ್ದಾರೆ. ಜೋರಲ್ಲಿ.
ನಾನು 4ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಮಾಸ್ತಿ ವೆಂಕಟೇಶ್ ಬಗ್ಗೆ ಮಾತನಾಡುತ್ತೇನೆ. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರರವರು ಇವರು ಕೂಡ ಕನ್ನಡ ನಾಡಿನ ಶ್ರೇಷ್ಠ ಕನ್ನಡ ಕವಿಗಳಲ್ಲಿ ಒಬ್ಬರು. ಇವರು ಅನೇಕ ಕೃತಿಗಳನ್ನು ಬರೆದಿದ್ದಾರೆ. ಆ ಕೃತಿಗಳಲ್ಲಿ ಚಿಕ್ಕವೀರ ರಾಜೇಂದ್ರ ಕೃತಿಗೆ 1983ರಲ್ಲಿ ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ.
Very good. ಹಾ, ನೆಕ್ಸ್ಟ್.